ಮೊನ್ನೆ ಇವತ್ತಿನ ಸೇಡಂ ತಾಲೂಕಿನ ಶಾಸಕರು ಆಗಿರ್ತಕ್ಕಂಥ, ಮೊನ್ನೆ ಸಚಿವರು ಆಗಿರ್ತಕ್ಕಂಥ, ಸನ್ಮಾನ್ಯರಾಗಿರ್ತಕ್ಕಂಥ ಶರಣು ಪ್ರಕಾಶ್ ಪಾಟೀಲ್ ಸಾಹೇಬ್ ಅವರ ಮನೆ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆ ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಯನ್ನ ಒಂದು ಬೃಹತ್ವಾದಂತಹ ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ಹಮ್ಮಿಕೊಂಡಿದ್ದ ಉದ್ದೇಶ ಏನಂದ್ರೆ, ಸೇಡಂ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯನಿರ್ವಹಿಸುತ್ತಿರುವ ಮೇಲ್ವಿಚಾರಕಿಯಾದ ಸರಿತಾ ಆರ್ ಕುಲಕರ್ಣಿಯವರನ್ನ ಅಮಾನತು ಮಾಡಲೇಬೇಕಂತಕ್ಕಂಥ ವಿಷಯವನ್ನ ಇಟ್ಕೊಂಡು ಇವತ್ತು ನಾವು ಧರಣಿಯನ್ನ ಮಾಡ್ತಾ ಇದ್ದೇವೆ. ಉದ್ದೇಶ, ಅಂಗನವಾಡಿ ಸಹಾಯಕರ ಹುದ್ದೆಯಲ್ಲಿ ಮತ್ತು ಅಂಗನವಾಡಿ ಟೀಚರ್ ಹುದ್ದೆಯಲ್ಲಿ ಮತ್ತು ಪ್ರಮೋಷನ್ ಹುದ್ದೆಯಲ್ಲಿ ಹಲವಾರು ಜನರಿಂದ ಹಣವನ್ನ ಲೂಟಿ ಮಾಡಿ ಹಣವನ್ನ ತೆಗೆದುಕೊಂಡು ತಿಂದು ಕೆಲವೊಬ್ಬರಿಗೆ ಆದೇಶವನ್ನ ಕೊಡದೇ ಇರತಕ್ಕಂತ ಸರಿತಾ ಆರ್ ಕುಲಕರ್ಣಿಯವರ ಮುಖಾಂತರ ಹಣ ಹೋಗಿದೆ. ಅದಕ್ಕೆ ಹಣದ ಪಾಲುಗಾರರು ಮಾನ್ಯ ಸಿ ಡಿ ಪರಾಗಿರ್ತಕ್ಕಂಥ ಭೀಮರಾಯ್ ಅವರು ಕೂಡ, ಅವರು ಒಬ್ರು ಕಳ್ಳರ ಲಿಸ್ಟ್ ನಲ್ಲಿ ಇರ್ತಾರೆ. ಹಾಗೇನೆ ಡಿ ಡಿ ಅವರು ಕೂಡ ಒಂದು ಕಳ್ಳರ ಲಿಸ್ಟ್ ನಲ್ಲಿ ಇರ್ತಾರೆ. ಹಾಗಾಗಿ ಇವೆಲ್ಲವನ್ನ ತನಿಖೆ ಮಾಡ್ರಿ ಅಂತ ತಿಕ್ಕೊಂಡು ನಾವು ಈಗಾಗಲೇ ಸಾಕಷ್ಟು ಸಲ ಅವರಿಗೆ ಮನವಿಯನ್ನ ಕೊಟ್ಟಿದ್ದೇವೆ. ಸೇಡಂನಲ್ಲಿ ಒಂದು ಧರಣಿಯನ್ನ ಕೂಡ ಕಾರ್ಯಾಲಯದ ಮುಂದೆ ಮಾಡಿದ್ದೇವೆ. ಆದ್ರೂ ಕೂಡ ಅವರು ಒಂದು ನೆಪ ಹೇಳ್ತಾರೆ ನಮ್ಗೆ, ನಿಮ್ಮ ಒಂದು ಸಂಘಟನೆ ಇದು ನೋಂದಾಯಿತ ಸಂಘಟನೆ ಅಲ್ಲ ಅಂತ. ನಾವು ಕೇಳಿದ್ದೇನು, ಆರೋಪಿತರನ್ನ ತನಿಖೆ ಮಾಡಿ ವರದಿಯನ್ನ ಕೊಡ್ರಿ, ತನಿಖಾಧಿಕಾರಿಯನ್ನ ನೇಮಕ ಮಾಡ್ರಿ, ಸರಿತಾ ಆರ್ ಕುಲಕರ್ಣಿ ಅವರನ್ನ ಅಮಾನತು ಮಾಡ್ರಿ ಅಂತ ನಾವು ಕೇಳಿದ್ರೆ ನಿಮ್ದು ನೋಂದಾಯಿತ ಸಂಘಟನೆ ಅಲ್ಲ ಅಂತ ತಿಕ್ಕೊಂಡು. ಅವಾಗ ನಾನು ಮೊನ್ನೆ ಡಿ ಡಿ ಅವ್ರಿಗೂ ಮತ್ತು ಸಿ ಡಿ ಪಿನವರಿಗೆ ಮಾತಾಡಿದೆ, ಸರ್ ನೋಂದಾಯಿತ ಸಂಘಟನೆ ಅಲ್ಲ ಅಂತ್ರಿ, ನೋಂದಾಯಿತದಂತ ನೋಂದಣಿ ಕಾಪಿಯನ್ನ ತಮ್ಗೆ ಕೊಡ್ತೇವೆ, ಅವಾಗ ನಿಮ್ ಮುಖಕ್ಕೆ ಕ್ಯಾಕರಿಸಿ ಉಗುಳ್ಬೇಕಾದಂತ ಸಂದರ್ಭ ನಾನು ಅವ್ರಿಗೆ ಮಾತನಾಡಿದೆ. ಆದ್ರೂ ಕೂಡ ಅಂತ ಒಂದು ನೆಪ ಹೇಳ್ತಾರೆ. ಅದಾದ ನಂತರ ನಮಗೆ ಒಂದು ಹಿಂಬರವನ್ನ ಕೊಡ್ತಾರೆ, ಏನಂತ, ನಿಮ್ಮ ಕಾರ್ಯಾಲಯ ಏನದಂದ್ರೆ ಬೆಂಗಳೂರಿನಲ್ಲಿ ಇರುವುದಿಲ್ಲ ಅಂತ. ನಮ್ಮ ಕಾರ್ಯಾಲಯ ಬೆಂಗಳೂರು ಇರ್ತಾರ, ನಾಗಣ್ಣ ಕಲ್ದೇವನಿ ಡಿ ಎಸ್ ಎಸ್ ರಾಜ್ಯ ಸಂಚಾಲಕರು ಬೆಂಗಳೂರು ಅಂತ ಹಾಕ್ಯಾರ. ಬೆಂಗಳೂರಿನಿಂದ ಎಲ್ಲಿಗೆ ಹೋಗ್ಬೇಕದು? ಬೆಂಗಳೂರು ಅಂತ ಹಾಕ್ಯಾರ ಬಸ್ ನಿಲ್ದಾಣಕ್ಕೆ ಹೋಗ್ತದ, ರೈಲ್ವೆ ಸ್ಟೇಷನ್ ಹೋಗ್ತದ, ಆ ಅಡ್ರೆಸ್ ಬರ್ದಾಕ್ಯಾರ. ಅದಕ್ಕೆ ನಾವ್ ಹೇಳಿದ್ವಿ, ನಿಮ್ ಕಣ್ಣು ಕಂಡಿಲ್ಲ ಸರ್, ಲೆಟರ್ ಪ್ಯಾಡ್ ಕೆಳಗಡೆ ಇದೆ, ನಾಗಣ್ಣ ಕಲ್ದೇವನಹಳ್ಳಿ ಡಿ ಎಸ್ ಎಸ್ ರಾಜ್ಯ ಸಂಚಾಲಕರು ಯಾವ ಇಲ್ಲ ಇದರಲ್ಲಿದೆ, ಯಾವ ಏರಿಯಾದಲ್ಲಿ ರಾಜ್ಯ ಸಮಿತಿಯ ಕಾರ್ಯಾಲಯ ಇದೆ ಅನ್ನೋದನ್ನ ಕಣ್ಣು ತೆರೆದು ನೋಡ್ರಿ ಅಂತ ಕಂಡ ಅವ್ರಿಗೆ ಮಾತನಾಡಿದ್ರೆ ಅವ್ರಿಗೆ ಮಾತು ಉತ್ತರ ಕೊಡಕ್ ಆಗಿಲ್ಲ. ಹಾಗಾಗಿ ಸಚಿವರು ಕೂಡ ಒಂದ್ಸಲ ನಾವು ಅವ್ರ ಗಮನಕ್ಕೆ ತಂದಿದ್ದೇವೆ, ಸರ್ ಒಬ್ಬ ಸಿ ಡಿ ಪ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೇಲ್ವಿಚಾರಕ್ಕೆ ಸರಿತಾ ಆರ್ ಕುಲಕರ್ಣಿಯ ಒಂದು ಅವ್ಯವಹಾರ ನಮ್ಗೆ ಗೊತ್ತಾಗಿದೆ ಸರ್, ನೊಂದವರು ನಮ್ಮ ಹತ್ರ ಬಂದಿದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸ್ರಿ ಸರ್ ಅಂತ ನಾವು ಅವ್ರಿಗೂ ಕೂಡ ಒಂದು ಮನವಿಯನ್ನ ಮಾಡಿದ್ದೇವೆ. ನಾನು ಡಿ ಡಿ ಅವರಿಗೆ ಮಾತನಾಡ್ತೀನಿ, ಅದು ತನಿಖೆ ಮಾಡ್ಲಿಕ್ಕೆ ಹೇಳ್ತೀನಿ, ಆ ಮಾಡಿ ಮುಂದಿನ ಕ್ರಮ ತಗೊಳ್ಳಕ್ಕೆ ನಾ ಹೇಳ್ತೀನಿ ಅಂತ ಒಂದು ವಿಶ್ವಾಸವನ್ನ ಕೊಟ್ಟಿದ್ರು. ಆದ್ರೂ ಕೂಡ ಆ ವಿಶ್ವಾಸಕ್ಕೆ ತಕ್ಕಂತೆ ನಡ್ಕೊಳ್ಳದೆ ಇರೋ ಕಾರಣಕ್ಕಾಗಿ ನಾವು ಇವತ್ತು ಅವ್ರ ಮನೆ ಮುಂದೆನೆ ಒಂದು ಧರಣಿ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ.